ಹಾಯ್ ಸ್ನೇಹಿತರೆ, welcome back to my channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತು ಬಿಗ್ ಬಾಸ್ ಬಗ್ಗೆ ಸ್ವಲ್ಪ ಮಾತುಕತೆ ಮಾಡೋಣ. ಸೊ ನೀವು ನೋಡಿರ್ತೀರಾ, ಬಿಗ್ ಬಾಸ್ ಫಿನಾಲೆಗೆ ಇನ್ನು ಎರಡೇ ವಾರ ಇರೋದು. ಈ ವಾರ ನೋಡಿ ನಡೀತಾ ಇರೋದು ಸೆಮಿ ಫಿನಾಲೆಗೆ ನಡೀತಿರೋವಂಥದ್ದು ಒಂದು ಟಾಸ್ಕು. ಈ ವಾರ ಎಲ್ಲ ನೀವು ನೋಡ್ಬೋದು, ಒಂದಷ್ಟು ಟಾಸ್ಕ್ಗಳು ಕೊಡ್ತಾರೆ. ಅದರಲ್ಲೆಲ್ಲ ತುಂಬ ಚೆನ್ನಾಗಿ ಆಡ್ಕೊಂಡು ಬರ್ತಾರೆ. ವಿಕ್ರಮ್ ಅವ್ರಿಗೆ ಅಷ್ಟು ಜಾಸ್ತಿ ಪರ್ಫಾರ್ಮೆನ್ಸ್, ಅಷ್ಟು ಟಾಸ್ಕಲ್ಲಿ ಭಾಗವಹಿಸಲು ಸಿಕ್ಕಲಿಲ್ಲ. ರಜತ್ ಅವ್ರಿಗೂ ಅಷ್ಟೇ, ಗೌತಮಿಗೂ ಒಂದೆರಡರಲ್ಲಿ ಅಷ್ಟೇ ಅವ್ರು ಮಾಡಿರೋವಂಥದ್ದು, ಆಟ ಆಡಿದ್ದಂಥದ್ದು. ಸೊ ಈ ವಾರ ಮೋಕ್ಷಿತ್ ಅವರ ಪರ್ಫಾರ್ಮೆನ್ಸ್ ಬೆಂಕಿ ಗುರು, ತುಂಬ ಚೆನ್ನಾಗಿ ಮಾಡಿದ್ರು. ಒಳ್ಳೊಳ್ಳೆ ಟಾಸ್ಕ್ನ ಅಟೆಂಡ್ ಮಾಡಿದ್ರು, ಎಲ್ಲದರಲ್ಲೂ ಅವಕಾಶ ಸಿಕ್ತು, ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡ್ರು ಅಂತಲೇ ಹೇಳ್ಬೋದು. ಸೊ ಈ ಎನರ್ಜಿ, ಈ ಎಫರ್ಟು ಸ್ಟಾರ್ಟಿಂಗಿಂದ ಇದ್ದಿದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತಾ ಇತ್ತು ನನ್ನ ಅನಿಸಿಕೆ. ಸೊ ಆ ಭವ್ಯ ತುಂಬ ಚೆನ್ನಾಗಿ ಆಡ್ಕೊಂಬ, ಧನರಾಜ್ ಕೂಡ ತುಂಬ ಚೆನ್ನಾಗಿ ಟಾಸ್ಕ್ನೆಲ್ಲ ಚೆನ್ನಾಗಿ ಆಡಿದ್ರು, ಕೊನೆಯಲ್ಲಿ ವಿನ್ ಕೂಡ ಆದರು. ಸೊ ಲಾಸ್ಟು ಒಂದು ಟಾಸ್ಕ್ ಏನು ಇಡ್ತಾರೆ ಅದು ನೋಡ್ದೇ ಅದು ಏನಿರುತ್ತೆ ಅದನ್ನು ನಾವು ರಿಂಗ್ ಮುಖಾಂತರನೇ ತರಬೇಕಾಗುತ್ತೆ. ಸೊ ಅದನ್ನು ಏನು ಮಾಡ್ತಾರೆ, ಎದುರುಗಡೆ ಆಪೋಸಿಟಲ್ಲಿ ಮಿರರ್ ಇರುತ್ತೆ. ಸೊ ಆ ಮಿರರ್ ನೋಡಿಕೊಂಡು ಧನರಾಜು ಆ ಒಂದು ಇದನ್ನು ಟಾಸ್ಕ್ನ ಬೇಗ ಕಂಪ್ಲೀಟ್ ಮಾಡ್ತಾರೆ. ಅದು ಎಲ್ಲೋ ಮೋಸ ಅಂತ ಅನ್ನಿಸ್ತು. ಬಟ್ ಅವರು ಗ್ರೇ ಏರಿಯಾ ಅಂದಮೇಲೆ ಈ ಥರ ಸ್ಟ್ರಾಟರ್ಜಿ ಮಾಡುವಂಥದ್ದು ಕಾಮನು ಗೇಮ್ಗಳಲ್ಲಿ. ಒಂದು ಕಡೆ ನೋಡಿದ್ರೆ ಓಕೆ ಬಿಡು, ಸ್ಟ್ರಾಟರ್ಜಿ ಮಾಡಿದ್ದಾರೆ, ಹೇಗೋ ವಿನ್ ಆಗಿದ್ದಾರೆ ಅಂದ್ಬಿಡು. ಬಟ್ ಇನ್ನೊಂದು ಕಡೆ ನೋಡಿದ್ರೆ ಬಟ್ ಅದು ತಪ್ಪು, ನೋಡಬೇಡ ಅಂತ ಬಿಗ್ ಬಾಸ್ ಮುಂಚೆನೇ ಹೇಳಿದ್ರು ಕೂಡ ಅವ್ರು ಅದು ಮಾಡಿದ್ದು ತುಂಬಾ ತಪ್ಪಾಗುತ್ತೆ. ಸೊ ಹಾಗಾಗಿ ಈ ವಾರ ಎಲಿಮಿನೇಷನ್ ಇದ್ದಿದ್ದರಿಂದ ಒಂದ್ಸಲ ಎಲಿಮಿನೇಷನ್ಗೆಲ್ಲನೂ ಮಧ್ಯರಾತ್ರಿಲಿ ಎದೊಳಿಸಿ ಯಾರು ಹೋಗ್ತಾರೆ ಯಾರಿರಲ್ಲ ಅಂತ ಬಿಗ್ ಬಾಸ್ ಒಂದು ಟ್ವಿಸ್ಟ್ನ ಕೊಡ್ತಾರೆ. ಕೊನೆಗೆ ಈ ವಾರ ಇಲ್ಲ, ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಸದ್ಯಕ್ಕೆ ಎಲಿಮಿನೇಷನ್ ಇಲ್ಲ ಸೊ ಅಂತೇಳಿ, ಬಟ್ ಈ ವಾರದಲ್ಲಿ ಆಗುತ್ತೆ ಅಂತ ಹೇಳಿರ್ತಾರೆ. ತಿರುಗಿ ಮತ್ತೆ ಎದೊಳಿಸಿ ಏನಕ್ಕೆ ತಡೆ ಹಿಡ್ದಿತ್ತು ಎಲಿಮಿನೇಷನ್ನ, ಏನು ತಪ್ಪಾಗಿದೆ ಅನ್ನೋದನ್ನ ಒಂದು ಸೊ ಇವತ್ತಿನ ಪ್ರೋಮೋದಲ್ಲಿ ನೋಡ್ಬೋದು. ಮತ್ತೆ ಎಲಿಮಿನೇಷನ್ ಪ್ರಕ್ರಿಯೆ ನಡೀತಿದೆ. ಇದರಲ್ಲಿ ಧನರಾಜ್ ಮಾಡಿರುವಂಥ ಒಂದು ಸ್ಟ್ರಾಟರ್ಜಿ ಅಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಅವರು ನನ್ನ ಕಡೆಯಿಂದ ತಪ್ಪಾಗಿದೆ, ಇದು ನ್ಯಾಯವಾದ ಗೆಲುವಲ್ಲ, ನಾನು ಎಲಿಮಿನೇಷನ್ ಪ್ರಕ್ರಿಯೆನ ಮುಂದುವರಿಸಿ ಅಂತೇಳಿ ಧನರಾಜ್ ಕೂಡ ಒಪ್ಕೊಂಡಿದ್ದಾರೆ. ನೋಡಬೇಕು ಯಾರು ಹೋಗ್ತಾರೆ ಯಾರು ಉಳ್ಕೋತಾರೆ ಅಂತೇಳಿ. ಇನ್ನೊಂದು ಏನಂದರೆ, ನಿನ್ನೆ ಸಂಕ್ರಾಂತಿ ಹಬ್ಬ ನೀವು ನೋಡಿದ್ರಿ, ತಾರಮ್ಮ ಬಂದಿದ್ರು, ಎಷ್ಟು ತುಂಬ ಚೆನ್ನಾಗಿ ಎಲ್ಲ ಗೇಮೆಲ್ಲ ಮಾಡಿಸಿದ್ರು. ಅದರಲ್ಲಿ ಮೋಕ್ಷಿತ ಅವ್ರಿಗೆ ವಿಕ್ರಮ್ ಅವರು ಎಳ್ಳು ಬೆಲ್ಲ ತಿನ್ಸೋಂಥದ್ದು ವಿಡಿಯೋನ ಕಟ್ ಮಾಡಿದ್ದಾರೆ. ಏನಕ್ಕೆ ಆ ರೀತಿ ಮಾಡ್ತಿದ್ದಾರೆ ಗೊತ್ತಿಲ್ಲ. ಮತ್ತು ಮೋಕ್ಷಿತ ಮತ್ತು ವಿಕ್ರಮ್ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಅದನ್ನು ಕೂಡ ಕಟ್ ಮಾಡಿದ್ದಾರೆ. ಬೇರೆದೆಲ್ಲ ತೋರಿಸಿದ್ದಾರೆ, ಇವರಿಬ್ರದ್ದು ಮಾತ್ರ ಕಟ್ ಮಾಡಿದ್ದಾರೆ. ಸೊ ಗೊತ್ತಿಲ್ಲ ಯಾಕೆ ಈ ರೀತಿಯಾಗಿ ಎಡವಟ್ಟು ಮಾಡ್ತಿದ್ದಾರೆ ಬಿಗ್ ಬಾಸ್ ಅನ್ನೋದು ಗೊತ್ತಿಲ್ಲ. ಯಾವಾಗಲೂ ಮೋಕ್ಷಿತ ಸ್ಕ್ರೀನ್ನ ಕಟ್ ಮಾಡ್ತಾ ಇದ್ದಾರೆ, ಅವರ ಪರ್ಫಾರ್ಮೆನ್ಸ್ನ ತೋರಿಸೋದೇ ಇಲ್ಲ ಅಂತಾರೆ.
ಆಲ್ಮೋಸ್ಟು ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಇರೋರಿಗೆಲ್ಲ ಗೊತ್ತಿರುತ್ತೆ, ಟ್ರೋಲ್ ಆಗ್ತಾ ಇರುತ್ತೆ, ಅವ್ರಿಗೆ ಸ್ಕ್ರೀನ್ ಪೇಸ್ ಸಿಗ್ತಾ ಇಲ್ಲ ಅನ್ನೋದು. ಸೊ ಬಿಗ್ ಬಾಸ್ವರೆಗೂ ತಲುಪಿರುತ್ತೆ, ಅವ್ರ ಟೀಮವ್ರಿಗೂ ಗೊತ್ತಿರುತ್ತೆ ಇದೆಲ್ಲ ನಡೀತಿದೆ, ಟ್ರೋಲ್ ಆಗ್ತಿದೆ, ನಾವು ಅವ್ರದ್ದು ಸೀನ್ ಕಟ್ ಮಾಡ್ತಿರೋದ್ರಿಂದ ಅಂತ. ಬಟ್ ಅದು ಗೊತ್ತಾದ ಮೇಲೂ ಅವ್ರು ಅರ್ತ್ಕೊಳ್ಳೋದು ಬಿಟ್ಬಿಟ್ಟು ಮತ್ತೆ ಅದೇ ಕೆಲಸ ಶುರು ಮಾಡಿದ್ದಾರೆ. ಮತ್ತೆ ಅವ್ರದ್ದು ಪರ್ಫಾರ್ಮೆನ್ಸ್ ಎಲ್ಲ ಕಟ್ ಮಾಡೋದು, ಅವ್ರು ಮಾತಾಡೋ ವಿಡಿಯೋಗಳೆಲ್ಲ ಕಟ್ ಮಾಡೋದು ಮಾಡ್ತಿದ್ದಾರೆ. ಗೊತ್ತಿಲ್ಲ, ಇಷ್ಟು ದಿನ ಒಳಗಡೆ ಗೇಮ್ ಆಡೋರು ಮೈಂಡ್ ಗೇಮ್ ಮಾಡ್ತಿರ್ತಾರೆ ಸ್ಪರ್ಧಿಗಳು ಅಂತ ಅಂದ್ಕೊಳ್ತಾ ಇದ್ವಿ. ಬಟ್ ಈ ಸಲ ಈ ಸೀಸನಲ್ಲಿ ಬಿಗ್ ಬಾಸ್ ಅವರೇ ಮೈಂಡ್ ಗೇಮ್ ಮಾಡ್ತಿದ್ದಾರೆ ನಿಜವಾಗ್ಲೂ, ಅದಂತೂ ಸತ್ಯನೇ. ಈ ರೀತಿ ಏನಕ್ಕೆ ಮಾಡಬೇಕಿತ್ತು? ರಜತ್, ವಿಕ್ರಮು, ಮಂಜಣ್ಣ ಸೊ ಕ್ಯಾಮ್ರಾ ಹತ್ರ ಹೋಗ್ಬಿಟ್ಟು ಸಿಗರೇಟ್ ಕೇಳ್ತಾರೆ. ಸೊ ಅದನ್ನು ಟೆಲಿಕಾಸ್ಟ್ ಮಾಡ್ತಾರೆ. ಇವ್ರು ಪರ್ಫಾರ್ಮೆನ್ಸ್ ಮಾಡಿರೋದನ್ನೇ ಟೆಲಿಕಾಸ್ಟ್ ಮಾಡಿಲ್ಲ. ಸಖತ್ತು ಮೋಸ ಮಾಡ್ತಿದ್ದಾರೆ ಅಂತ ನನಗನ್ಸುತ್ತೆ. ನಿಮಗೇನು ಅನ್ಸುತ್ತೆ ಕಮೆಂಟ್ನ ಮಾಡಿ. ಸೊ ನೋಡಿದ್ದೀರಲ್ಲ ಈ ವಾರ ಎಲ್ಲ ಹೇಗಾಗುತ್ತೆ, ಯಾರು ಹೋಗ್ತಾರೆ, ನಿಮ್ಮ ಪ್ರಕಾರ ಯಾರು ಮನೆಯಿಂದ ಆಚೆ ಹೋಗಬೇಕು, ಯಾರು ವಿನ್ ಆಗಬೇಕು ಅನ್ನೋದನ್ನ ಕಮೆಂಟ್ನ ಮಾಡಿ ಸ್ನೇಹಿತರೆ. ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much ಸ್ನೇಹಿತರೆ, ಬಾಯ್.